ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ma'am G P S T call ಮಾಡ್ತಾರಾ ಕಾಲ್ ಮಾಡ್ತಾರಾ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಲ್ವಾ? ಸೊ ಅದ್ರ ಬಗ್ಗೆ ಇವತ್ತು ಮಾಹಿತಿನ ಹೇಳ್ತಾ ಇದ್ದೀನಿ. ಅದೇ ರೀತಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಸೇವೆಯನ್ನು ಪರಿಗಣನೆ ಮಾಡಿ ನಮಗೆ ಸಿಕ್ಸ್ ಟು ಏಯ್ಟ್ ಏನಿದೆನೋ ಅದಕ್ಕೆ ಬಡ್ತಿಯನ್ನು ಕೊಡಿ ಅಂತ ಕೂಡ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಬಡ್ತಿ ಶಿಕ್ಷಕರ ಪರ ಕಾನೂನು ಇಲಾಖೆ ಒಮ್ಮತವನ್ನು ಸೂಚಿಸಿದೆ ಅಂತೆ. ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಇವಾಗ ನಾವು ನೋಡಿರ್ಬೋದು, six to eight G P T ಟೀಚರ್ಸ್ಗೆ ಅರ ಅಂದರೆ ಎಕ್ಸಾಮ್ ಬರೆದು ಅಪಾಯಿಂಟ್ ಆಗ್ತಾರೆ, ಅವ್ರಿಗೆ ನೇರವಾಗಿ ಜಿ ಪಿ ಟಿ ಟೀಚರ್ಸ್ಗೆ ಕೊಡ್ತೀರಾ. ಬಟ್ ಆದರೂ ಕೂಡ ಅವ್ರು ಎಕ್ಸಾಮ್ ಬರೆದಿರ್ತಾರೆ, ವೆಲ್ ಆ್ಯಂಡ್ ಗುಡ್. ಬಟ್ ನಮಗೆ ಸೇವೆಯನ್ನು ಪರಿಗಣಿಸಿ ಆದರೂ ಕೂಡ ಕೊಡಿ ಅಂತ ಹೇಳಿ ಅವ್ರು ಒತ್ತಾಯವನ್ನು ಕೇಳ್ತಾಯಿದ್ರು. ಸೊ ಪ್ರಾಥಮಿಕ ಶಿಕ್ಷಕರ ಬಡ್ತಿ ವಿಚಾರದಲ್ಲಿ ಶಿಕ್ಷಕರ ಪರವಾಗಿ ಏನಾಗಿದೆ, ಕಾನೂನು ಇಲಾಖೆ ಅಭಿಪ್ರಾಯವನ್ನು ಕೂಡ ನೀಡಿದೆ. ಸೊ ಇನ್ನು ಎರಡು ಸಾವಿರದ ಏನು ಹದಿನಾಲ್ಕು ಪೂರ್ವದಲ್ಲಿ ನೇಮಕಗೊಂಡ ಶಿಕ್ಷಕರನ್ನು ಎರಡು ಸಾವಿರದ ಹದಿನೇಳರ ವೃಂದ ಮತ್ತು ನೇಮಕಾತಿ ನಿಯಮಗಳಂತೆ ಒಂದರಿಂದ ಐದನೇ ವರ್ಗಕ್ಕೆ ಸೀಮಿತಗೊಳಿಸಿ ಏನು ಮಾಡ್ತಿದ್ರು, ಪೂರ್ವ ಪೂರ್ವಾನ್ವಯಗೊಳಿಸುವುದು ಸರಿಯಾದ ಕ್ರಮವಲ್ಲ ಎಂದು ಇಲಾಖೆ ಕೂಡ ಅಭಿಪ್ರಾಯ ಪಟ್ಟಿದೆ ಅಂತೆ. ಬರೀ ಒನ್ ಟು ಫಿಫ್ತಿಗೆ ಅವರನ್ನು ಸೀಮಿತಗೊಳಿಸ್ಬೇಡ್ರಿ, ಪ್ರಮೋಷನ್ ಕೊಡಿ ಅಂತ ಹೇಳಿ ಇದು ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ಈ ಕುರಿತು ಏನಾಗಿದೆ ಅಂದರೆ, ಬಡ್ತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸರಣಿ ಪ್ರತಿಭಟನೆಗಳನ್ನು ಕೂಡ ನಡೆಸಿದ್ದಾರೆ. ಸೊ ಇದ್ರ ಪರಿಣಾಮ ಶಾಲಾ ಇಲಾಖೆ ಬಡ್ತಿ ನೀಡುವ ಬಗ್ಗೆ ಕಾನೂನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಮತ್ತು ಆರ್ಥಿಕ ಇಲಾಖೆಗೆ ಅಭಿ ಅಭಿಪ್ರಾಯವನ್ನು ಕೋರಿ ಪತ್ರವನ್ನು ಕೂಡ ಬರೆದಿದ್ರಂತೆ. ಇದಕ್ಕೆ ಉತ್ತರ ನೀಡಿರ್ತಕ್ಕಂತಹ ಕಾನೂನು ಇಲಾಖೆ ಏನು ಮಾಡಿದೆ, ಪ್ರಾಥಮಿಕ ಶಿಕ್ಷಕರು ಒನ್ ಟು ಫಿಫ್ತ್ ತರಗತಿಗಳಿಗೆ ಸೀಮಿತಗೊಳಿಸಬಾರ್ದು, ಅವ್ರನ್ನೂ ಕೂಡ ಪ್ರಮೋಷನ್ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಾ ಇದ್ದಾರಂತೆ. ಈ ಜ ಈ ಕುರಿತು ಜಂಟಿ ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂತಹ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ನಾಗೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ನುಗ್ಗಲಿ ಕಾನೂನು ಇಲಾಖೆಯ ಅಭಿಪ್ರಾಯ. ಸೊ ಏಳು ವರ್ಷಗಳಿಂದ ಶಿಕ್ಷಕರ ಸಂಘ ನಡೆಸುತ್ತಿದ್ದ ಹೋರಾಟಕ್ಕೆ ಶಕ್ತಿಯನ್ನು ನೀಡಿದಂಗಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದರೆ P G T ಚ P S T R okay primary graduate ಟೀಚರ್ಗೆ ಪಿ ಜಿ ಟಿ ಟೀಚರ್ಗೆ ಏನಾಗಿದೆ, ಜಿ ಪಿ ಟಿ ಟೀಚರಾಗಿ ಪ್ರಮೋಷನ್ನ ಕೊಡೋದಂತೂ ಕನ್ಫರ್ಮು. ಹಾಗಾದರೆ ಇಲ್ಲಿ ಉಳಿತಕ್ಕಂಥ ಪೋಸ್ಟು ನೀವು ನೋಡಿರ್ಬೋದು, ಪ್ರೈಮರಿಯಲ್ಲಿ ಉಳಿತವೆ. ಈಗ ಒಂದು ಎರಡಲ್ಲ, ಒಂದೊಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಂಗೆ. ಸೊ ಅವರು ಕೂಡ ವರ್ಕನ್ನು ಆಧರಿಸಿ ಓಕೆ ಅವ್ರ ಸೇವೆಯನ್ನು ಪರಿಗಣಿಸಿ ಜಿ ಪಿ ಟಿ ಆಗಿ ನೇಮಕ ಮಾಡಿದರು ಅಂದರೆ ಜಿ ಪಿ ಟಿಯಲ್ಲಿ ಉಳಿತಕ್ಕಂಥ ಪೋಸ್ಟು ಕಡಿಮೆ ಆಗ್ತವೆ. ಇವರು ಐದು ಸಾವಿರ ಅಂತ ಹೇಳ್ತಿದ್ದಾರೆ, ಬಟ್ ಎಲ್ಲಿ ಯಾವುದು ಅಂತ ಎಲ್ಲಿ ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಸೊ ವೆಯ್ಟ್ ಮಾಡಿ ನೋಡೋಣ. ಸೊ ಅದೇ ರೀತಿ ನಿಮಗೆ N C R T P D Fs ಬೇಕು ಅಂದರೆ ಸಿಗುತ್ತೆ. ಸೊ ಯಾವ ರೀತಿ ಇರುತ್ತೆ ಏನಿರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ.
ಯಾರು ಹತಾಶೆಗೊಳಗಾಗಬೇಡಿ, ಓಕೆನಾ? ಕಾಲ್ ಫಾರ್ಮ್ ಆಗುತ್ತೆ, ಬಟ್ ಪೋಸ್ಟು ಎಷ್ಟಾಗುತ್ತೆ ಅಂತ ಹೇಳಿ, ಯಾವುದಕ್ಕಾಗುತ್ತೆ ಅಂತ ಹೇಳಿ ಯಾರು ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಯಾವುದನ್ನು ಫಸ್ಟ್ ಕಾಲ್ ಮಾಡ್ತಾರೆ ಅಂತ ಹೇಳಿ. ಬೇಕಾದ್ರೆ ನೀವೇ ನೋಡ್ಬೋದು, ಓದತ್ರ ಒಂದೊಂದು ಸ್ಟೇಟ್ಮೆಂಟನ್ನು ಕೊಡೋದ್ರಿಂದ ಎಲ್ರಿಗೂ ಕೂಡ ಇದು ಕನ್ಫ್ಯೂಷನ್ ಸ್ಟೇಟಲ್ಲಿದೆ. ಹಾಗಾಗಿ ನಮಗೆ ವೆಯ್ಟ್ ಮಾಡಿ ನೋಡೋಣ. ಇನ್ನು N C R T P D F ಬಗ್ಗೆ ನಾನಿಲ್ಲಿ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನೋಡಿ, ಪಿ ಡಿ ಎಫ್ ಇದೆ. ಯಾವುದಪ್ಪ ಅಂದರೆ N C R T P D F ಇದೆ. ನಾನೇನು ಸ್ಕ್ರೀನಲ್ಲಿ ತೋರಿಸ್ತಿದ್ದೀನೋ ಅದೆಲ್ಲ ಪಿ ಡಿ ಎಫ್ ಕೂಡ ಇದೆ. ಸೊ ಎನ್ ಸಿ ಆರ್ ಟಿನ ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂತಹ ಪಿ ಡಿ ಎಫ್ ಇದು. ನಿಮಗೆ ಎಲ್ಲ ಎಕ್ಸಾಮ್ಸ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಈ ಪಿ ಡಿ ಎಫ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಯಾವುದೆಲ್ಲ ಪಿ ಡಿ ಎಫ್ ಇದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದೆಲ್ಲ ಪಿ ಡಿ ಎಫ್ ಕೂಡ ಇದೆ, ಮತ್ತು ಸೈನ್ಸ್ ಕೂಡ ಪಿ ಡಿ ಎಫ್ ಇರುತ್ತೆ, ಓಕೆನಾ? ಈ ಪಿ ಡಿ ಎಫ್ ಬೇಕು ಅಂದರೆ ನೀವು ಆದಷ್ಟು ಬೇಗ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಡಿ ಎಸ್ ಆರ್ ಟಿನ ಎನ್ ಸಿ ಆರ್ ಟಿನ ಅಂತ ಮತ್ತೆ ಕ್ವಶನ್ ಕೇಳ್ತಿದ್ದೀರಾ. ಸೊ ಇದೆಲ್ಲ ಬಂದುಬಿಟ್ಟು N C R T English ಮತ್ತು ಕನ್ನಡ ಮೀಡಿಯಮ್ ಎರಡರಲ್ಲೂ ಇರುತ್ತೆ. ನಿಮಗೆ ಕನ್ನಡದಲ್ಲಿ ಅರ್ಥ ಆಗಲ್ಲ ಅಂದರೆ ಇಂಗ್ಲೀಷಲ್ಲಿ ಓದ್ಕೋಬೋದು, ಇಂಗ್ಲೀಷಲ್ಲಿ ಅರ್ಥ ಆಗಲ್ಲ ಅಂದರೆ ಕನ್ನಡದಲ್ಲಿ ಓದ್ಕೋಬೋದು. ಒಂದು ಯಾವುದಾದ್ರೂ ಸ್ಯಾಂಪಲ್ ಪೇಜಸ್ನ, ಸ್ಯಾಂಪಲ್ ಪಿ ಡಿ ಎಫ್ನ ನಿಮಗೆ ನಿಮಗೆ ತೋರಿಸ್ತೀನಿ, ಓಕೆ. ಸೊ ನೋಡ್ಬೋದು, ಇದು ಸ್ಯಾಂಪಲ್ ಪೇಜಸ್. ಎಷ್ಟು ಪೇಜಸ್ ಇರುತ್ತೆ? ಒಂದು ಟೂ ತ್ರೀ ಪೇಜಸ್ ಇರಲ್ಲ, ತುಂಬ ಲಾಂಗ್ ಪಿ ಡಿ ಎಫ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯ ಡೌಟ್ ಬೇಡ, ನೀವು ಆರಾಮಾಗಿ ಬೈ ಮಾಡ್ಬೋದು. ನಿಮ್ಮ ಹಣಕ್ಕೆ ಈ ಪಿ ಡಿ ಎಫ್ ತುಂಬ ವರ್ತ್ ಇದೆ ಅಂತಲೇ ಹೇಳ್ಬೋದು. ಜಾಸ್ತಿ ಅಮೌಂಟು ಅಲ್ಲ. ಬೇಕಾದವರು ನನ್ನ ನಂಬರ್ಗೆ ಕಾಲ್ ಮಾಡಿ. ಸ್ವಲ್ಪ ಲೋಡಿಂಗ್ ತಗೊತಾ ಇದೆ, ನಿಮಗೆ ಒಂದು ಸ್ಯಾಂಪಲ್ ಪೇಜಸ್ನ ತೋರಿಸ್ತೀನಿ. ಸೊ ಇನ್ನು ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ರೀತಿಯ ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಲೈಕ್ ಟೆಟ್ಟಿಂದ ಹಿಡಿದು ಪ್ರತಿಯೊಂದು ಎಕ್ಸಾಮಿಂದು ಕೂಡ ಅವೈಲೇಬಲ್ ಇರುತ್ತೆ. ಈಗ ನವೋದಯ ಕಾಲ ಆಗ್ತಿದೆ, ನವೋದಯಕ್ಕೆ ಮಕ್ಕಳೆಲ್ಲ ಓದ್ಕೊತಾ ಇರ್ತಾರೆ, ಆ ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಇನ್ನು ಸ್ಯಾಂಪಲ್ ಪೇಜಸ್ನ ಇವಾಗ ನಾನು ನೋಡೋಣ. ಒಂದು ನಿಮಿಷ, ಪ್ರೋಸೆಸಿಂಗ್ ಅಂತ ಬರ್ತಾ ಇದೆ. ಇನ್ನೊಂದು ಟೂ ಮಿನಿಟ್ ವೆಯ್ಟ್ ಮಾಡಿ.
ನೋಡಿ, ಇಂಗ್ಲಿ ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ. ಇದು ಫಸ್ಟು ಇಂಗ್ಲೀಷ್ ವರ್ಷನು, ಆಮೇಲೆ ಕನ್ನಡ ವರ್ಷನು, ಇಂಗ್ಲೀಷ್ ವರ್ಷನು, ಆಮೇಲೆ ಕನ್ನಡ ವರ್ಷನು, ಇಂಗ್ಲೀಷ್ ವರ್ಷನು, ಆಮೇಲೆ ಕನ್ನಡ ವರ್ಷನು, ಓಕೆನಾ? ಈ ರೀತಿ ಪ್ರತಿಯೊಂದು ಕೂಡ ಇಂಗ್ಲೀಷ್ ವರ್ಷನ್ನು ಮತ್ತು ಕನ್ನಡ ವರ್ಷನ್ನು ಬುಕ್ಸು ಅವೈಲಬಲ್ ಇದೆ. ಬೇಕಾದವರು ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇದನ್ನು ಕಾಂಟ್ಯಾಕ್ಟ್ ಮಾಡಿ ಸೇವ್ ಮಾಡಿ ಎಲ್ಲಾದರೂ ಇಟ್ಕೊಳ್ಳಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು.